ನಟಿ ಚಾರುಲತಾ ಹಲ್ಲಿನ ಮೇಲೊಂದು ಹಲ್ಲಿದ್ದರೂ ಮಲ್ಲಿಗೆಯಂಥ ನಗುವನ್ನು ಚೆಲ್ಲುತ್ತಲೇ ಕನ್ನಡ ಪ್ರೇಕ್ಷಕರನ್ನು ಸೆಳೆದಿದ್ದ ಚಂದನವನದ ಚೆಲುವೆ ಚಾರುಲತಾ ಈಗೆಲ್ಲಿದ್ದಾರೆ, ಏನು ಮಾಡಿಕೊಂಡಿದ್ದಾರೆ? ಅತ್ಯಂತ ಬೇಡಿಕೆಯಲ್ಲಿದ್ದ ನಟಿ ಚಿತ್ರರಂಗದಿಂದ ದೂರವಾಗಿದ್ದೇಕೆ? ಮೊದಲು ಓ ಮಲ್ಲಿಗೆ ಸಿನಿಮಾದ ಮೂಲಕ ರಮೇಶ್ ಅರವಿಂದ್ ಜೊತೆ ಚಾರುಲತಾ ಕಾಣಿಸಿಕೊಂಡಾಗ ಚಂದುಳ್ಳಿ ಚೆಲುವೆ, ದಂತದ ಗೊಂಬೆ ಎಂದೇ ಕನ್ನಡಿಗರು ಒಪ್ಪಿಕೊಂಡಿದ್ದರು. ಉಜಾಲ ಜಾಹೀರಾತಿನಿಂದ ಖ್ಯಾತಿ ಪಡೆದಿದ್ದ ಸೋನಿಯಾ ಎಂಬ ಹುಡುಗಿಯನ್ನ ಓ ಮಲ್ಲಿಗೆ ಚಿತ್ರಕ್ಕೆ ವಿ ಮನೋಹರ್ ಆಯ್ಕೆ ಮಾಡಿದ್ದಾಗ ಚಾರುಲತಾ ಅಂತ ಹೆಸರಿಟ್ಟು ಕರೀತಾರೆ. ಸುಮಾರು ಐವತ್ತು ಚಿತ್ರಗಳಲ್ಲಿ ನಟಿಸಿರುವ ಚಾರುಲತಾ ಇದ್ದಕ್ಕಿದ್ದಂತೆ ಚಿತ್ರರಂಗದಿಂದ ದೂರವಾಗುವ ಮುನ್ನ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ದರು. ಈಗ ಕಣ್ಮರೆಯಾಗಿದ್ದ ಚಾರುಲತಾ ಈ ವರ್ಷ ಐವತ್ತನೇ ಚಿತ್ರ ಕಲಿಗಾಲದೊಂದಿಗೆ ಕನ್ನಡಿಗರ ಮುಂದೆ ಬರಲಿದ್ದಾರೆ. ಆಕೆಗೆ ಸಿನಿಮಾ ಬದುಕು ಸಾಕೆನಿಸಿದ್ದೇ ಅವರು ಕಣ್ಮರೆಯಾಗಲು ಕಾರಣ. ಬೇಬಿ ಇಂದಿರಾ ಎಪ್ಪತ್ತು ಹಾಗೂ ಎಂಬತ್ತರ ದಶಕದ ಅತ್ಯಂತ ಬೇಡಿಕೆಯ ಬಾಲನಟಿ. ಇವರ ನಟನೆಯಲ್ಲ, ಇವರ ಆ ಮುದ್ದು ಮುಖ ನೋಡುಗರ ಮನಸೆಳೆದಿತ್ತು. ಹಾಗೆ ತಮ್ಮ ಅಭಿನಯದ ಮೂಲಕವೇ ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳುವ ಕೆಪಾಸಿಟಿ ಬೇಬಿ ಇಂದಿರಾಗೆ ಇತ್ತು. ಅದೆಷ್ಟೋ ಜನ ಬೇಬಿ ಇಂದಿರಾ ಪಾತ್ರ ನೋಡಿ ಕಣ್ಣೀರಾಗ್ತಾ ಮನೆಗೆ ಹೋಗ್ತಿದ್ರಂತೆ. ಯಾಕಂದರೆ ಬಹುತೇಕ ಭಾವನಾತ್ಮಕ ಪಾತ್ರಗಳಲ್ಲಿ ಅಭಿನಯಿಸ್ತಿದ್ರು. ಮೊದಲನೇದಾಗಿ ಜನ್ಮರಹಸ್ಯ ಎನ್ನುವ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಈ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಭಾರತಿಯವರು ಅಭಿನಯಿಸಿರ್ತಾರೆ. ಈ ಸಿನಿಮಾ ಬೇಬಿ ಇಂದಿರಾಗೆ ದೊಡ್ಡ ಹೆಸರನ್ನೇ ತಂದುಕೊಟ್ಟಿತ್ತು. ನಂತರ ಪುಟಾಣಿ ಏಜೆಂಟ್ ಒನ್ ಟು ತ್ರೀ, ಸಿಂಹದ ಮರಿ ಸೈನ್ಯ ಸಿನಿಮಾಗಳಲ್ಲಿ ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಳ್ತಾರೆ. ನಂತರ ದೊಡ್ಡವರಾದ ಮೇಲೆ ಬೇಡಿಕೆ ಕಡಿಮೆ ಆಗ್ತಾ ಹೋಗುತ್ತೆ. ನಂತರ ಶ್ರೀಧರ್ ಎಂಬುವರನ್ನು ಮದುವೆ ಆಗ್ತಾರೆ. ಆದರೆ ವಿಧಿ ಶ್ರೀಧರ್ ಅವರು ಹೃದಯಾಘಾತದಿಂದ ಮೃತಪಡ್ತಾರೆ. ನಂತರ ಬೇಬಿ ಇಂದಿರಾ ತಮ್ಮ ಎರಡು ಮಕ್ಕಳೊಂದಿಗೆ ಚೆನ್ನೈಗೆ ಬಂದು ಸೆಟ್ಲ್ ಆಗ್ತಾರೆ. ನಟಿ ಶಿಲ್ಪಾ ಎಂದ ಕೂಡಲೇ ನೆನಪಿಗೆ ಬರೋದು ಜನ್ಮದ ಜೋಡಿ ಸಿನಿಮಾ. ಈ ಸಿನಿಮಾದಲ್ಲಿ ನಟಿಸಿ ಕನ್ನಡಿಗರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ನಂತರ ಸಾಲು ಸಾಲಾಗಿ ರಮೇಶ್ ಅರವಿಂದ್ ಜೊತೆ ಸಿನಿಮಾಗಳಲ್ಲಿ ನಟಿಸಿ ಬೆಸ್ಟ್ ಕಪಲ್ ಎಂದೇ ಕರೆಸಿಕೊಂಡಿದ್ರು. ಇವರು ಹುಟ್ಟಿದ್ದು ಕೇರಳದ ತಿರುವನಂತಪುರಂದಲ್ಲಿ. ನಟನೆಯಲ್ಲಿ ಆಸಕ್ತಿ ಇದ್ದರಿಂದ ನಾಟಕಗಳಲ್ಲಿ ಅಭಿನಯಿಸಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಮಲಯಾಳಂ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾರೆ. ಆರಂಭದಲ್ಲಿ ದೊಡ್ಡ ಸ್ಟಾರ್ ಮಮ್ಮೂಟಿ ಜೊತೆ ಸಿನಿಮಾ ಮಾಡ್ತಾರೆ. ಇಲ್ಲಿಂದ ಹೆಸರನ್ನು ಪಡೆದುಕೊಳ್ತಾರೆ. ನಂತರ ದೊಡ್ಡ ಸ್ಟಾರ್ ಮೋಹನ್ ಲಾಲ್ ಹೀಗೆ ದೊಡ್ಡ ಸ್ಟಾರ್ಗಳೊಂದಿಗೆ ನಟಿಸಿ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಶಿಲ್ಪ ಹೇಗೆ ಕನ್ನಡತಿ ಆಗಿದ್ದು ಅಂದರೆ, ಜನ್ಮದ ಜೋಡಿ ಸಿನಿಮಾ ಸೆಟ್ನಲ್ಲಿ ಮುಗ್ಧತೆ ಇರುವ ಮುದ್ದು ಮುಖದ ನಾಯಕಿನ ಆಯ್ಕೆ ಮಾಡ್ತಿರ್ತಾರೆ. ಆ ಸಮಯದಲ್ಲಿ ಮುದ್ದು ಮುಖದ ಶಿಲ್ಪ ಈ ಸಿನಿಮಾಗೆ ಆಯ್ಕೆ ಆಗ್ತಾರೆ. ಹೀಗೆ ಕನ್ನಡದಲ್ಲೂ ಕೂಡ ಸಾಲು ಸಾಲಾಗಿ ಸಿನಿಮಾ ಮಾಡ್ತಾರೆ. ನಂತರ ಇವರೇ ಸ್ವತಃ ಸಿನಿಮಾಗಳಿಗೆ ಪ್ರೊಡಕ್ಷನ್ ಮಾಡ್ತಾರೆ. ಆದರೆ ಆ ಸಿನಿಮಾಗಳು ನೆಲಕಚ್ಚಿ ಬಿಡ್ತವೆ. ನಂತರ ಸೀರಿಯಲ್ಗಳಿಗೆ ಪ್ರೊಡಕ್ಷನನ್ನು ಮಾಡ್ತಾರೆ. ಸೀರಿಯಲ್ಗಳಲ್ಲಿ ಅವರಿಗೆ ಯಶಸ್ಸು ಸಿಗುತ್ತೆ. ಎಲ್ಲರಂತಲ್ಲದೆ ನಟಿ ಶಿಲ್ಪ ಎಲ್ಲೂ ಎಡವದೆ ಮಾದರಿ ಜೀವನ ನಡೆಸ್ತಾ ಇದ್ದಾರೆ.
ಡಿಸ್ಕೋ ಶಾಂತಿ ಅಂದ ಕೂಡಲೇ ನೆನಪಿಗೆ ಬರೋದು ಆಕಾರದಲ್ಲಿ ಗುಲಾಬಿನಂತಿದೆ ಎನ್ನುವ ಹಾಡು ನೆನಪಿಗೆ ಬರುತ್ತೆ. ಆಗಿನ ಕಾಲದಲ್ಲಿ ಆ ಮ್ಯೂಸಿಕ್ ತಕ್ಕ ಸ್ಟೆಪ್ ಹಾಕ್ತಾ ಸೊಂಟ ಕುಣಿಸ್ತಾ ಇದ್ರು. ಈ ಕಾರಣದಿಂದ ಶಾಂತಿಗೆ ಡಿಸ್ಕೋ ಅನ್ನುವ ಹೆಸರು ಸೇರಿಕೊಳ್ಳುತ್ತೆ. ಹೆಸರಿಗೆ ತಕ್ಕ ಹಾಗೆ ಅದ್ಭುತವಾದ ಡ್ಯಾನ್ಸರ್ ಕೂಡ ಆಗಿದ್ರು. ಸುಮಾರು ಒಂಬೈನೂರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕನ್ನಡದಲ್ಲಿ ಮೂವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು ಆರಂಭದಲ್ಲಿ ತಮಿಳಿನ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಕೊನೆ ಸಿನಿಮಾ ಯುದ್ಧ ಎನ್ನುವ ಕನ್ನಡ ಸಿನಿಮಾ. ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಖ್ಯಾತ ನಟ ಶ್ರೀಹರಿಯವರನ್ನ ಮದುವೆ ಆಗ್ತಾರೆ. ನಂತರ ಬದುಕು ಚೆನ್ನಾಗಿರುವಾಗಲೇ ಎರಡು ಸಾವಿರದ ಹದಿಮೂರಲ್ಲಿ ಶ್ರೀಹರಿಯವರು ಕೂಡ ತೀರಿ ಹೋಗ್ತಾರೆ. ನಂತರ ಇದರಿಂದ ಡಿಪ್ರೆಷನ್ಗೆ ಒಳಗಾಗಿ ಮದ್ಯವ್ಯಸನಿ ಆಗಿಬಿಡ್ತಾರೆ. ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಲಿವರ್ ಸಮಸ್ಯೆ ಹಾಗೆ ಜಾಂಡೀಸ್, ಆರೋಗ್ಯದಲ್ಲಿ ಏರುಪೇರಾಗಿ ಆಸ್ಪತ್ರೆಗೆ ದಾಖಲಾಗ್ತಾರೆ ಸಿಂಗಾಪುರ್ನಲ್ಲಿ. ನಂತರ ಅಲ್ಲಿಂದ ಚೇತರಿಸಿಕೊಂಡು ಮದ್ಯಪಾನಕ್ಕೆ ದಾಸರಾಗಿದ್ದ ಶಾಂತಿ ಮದ್ಯದ ಚಟದಿಂದ ಹೊರಬರ್ತಾರೆ.